ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 201 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ವಿಷಯವಾರು ಇಲ್ಲೆಲ್ಲ ಡೀಟೇಲ್ ಇದೆ. ಇದು ಯಾವ ರಾಜ್ಯದ ಒಂದು ನೇಮಕಾತಿ ಪ್ರಕ್ರಿಯೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರುತ್ತೆ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತ್ರಿಪುರಾಕ್ಕೆ ಸಂಬಂಧಪಟ್ಟಂತೆ ತ್ರಿಪುರಾ ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ದವರು 201 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಹಾಕಿದ್ದಾರೆ. Advertisement number 5/2025 ಅಂತ ಕೊಟ್ಟಿದ್ದಾರೆ. Assistant Professor Grade Group A gazetted ಅಂತ ಕೊಟ್ಟಿದ್ದಾರೆ. ಓಕೆ, ಜನರಲ್ ಆಗಿ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸ್ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಇದ್ದವರು ಹೋಗ್ಬೋದು. ಸಬ್ಜೆಕ್ಟನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಯಾವ್ಯಾವ ಬರ್ತಾವೋ, ಇಂಗ್ಲೀಷಿಗೆ ಅಪ್ಲೈ ಮಾಡ್ಬೋದು. ಎಜುಕೇಷನ್ ಇಂಗ್ಲೀಷ್ ಮೀಡಿಯಮ್ದವ್ರು ಮಾಡ್ಬೋದು. ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸು, ನೆಕ್ಸ್ಟು ಫಿಲಾಸಫಿದವರು, ಎಕನಾಮಿಕ್ಸು, ಸೈಕಾಲಜಿ, ಹಿಂದಿ. ಹಿಂದಿಯವರು ಆರಾಮಾಗಿ ಮಾಡ್ಬೋದು, ಯಾಕಂದ್ರೆ ಲ್ಯಾಂಗ್ವೇಜ್ ಹಿಂದಿ ಆಗುತ್ತೆ. ಇಂಗ್ಲೀಷ್ದವರು ಆರಾಮಾಗಿ ಮಾಡ್ಬೋದು. ನೆಕ್ಸ್ಟು ಫಿಸಿಕ್ಸ್, ಸೈನ್ಸ್ ಬೇಸ್ನವರು ಆಲ್ಮೋಸ್ಟ್ ಅಲ್ಲಿಗೆ ಅಪ್ಲೈ ಮಾಡಿ, ಯಾಕಂದರೆ ಇಂಗ್ಲೀಷ್ ಮೀಡಿಯಮ್ದಲ್ಲೇ ಇರೋದ್ರಿಂದ. Physics, chemistry, mathematics, stat, human psychology, geology, botany, ಕಾಮರ್ಸ್ದವರು ಆರಾಮಾಗಿ ಮಾಡ್ಕೋಬೋದು. ಓಕೆ, ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಕಾಲನ್ನು ಮಾಡಿದ್ದಾರೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ, ರಿಸರ್ವ್ಡು, ಅನ್ರಿಸರ್ವ್ಡು ಎಲ್ಲ ಕೊಟ್ಟಿದ್ದಾರೆ. SC STದವರಿಗೆ ಎಷ್ಟು ನಂಬರ್ ಆಫ್ ಪೋಸ್ಟ್ ಎಷ್ಟಿದೆ, ಮತ್ತು ಜನರಲ್ ಮೆರಿಟ್ನವರಿಗೆ ಎಷ್ಟಿದೆ, ಅನ್ರಿಸರ್ವ್ಡು ಮತ್ತು STದವ್ರಿಗೆ ಎಷ್ಟಿದೆ, ಟೋಟಲ್ ಪೋಸ್ಟ್ ಎಷ್ಟಿದೆ ಅಂತೇಳಿ. ಇದನ್ನು ನೀವು ಸ್ಕ್ರೀನ್ಶಾಟ್ ನೋಡಿಕೊಂಡು ನಿಮ್ಗೆ ಎಷ್ಟೆಷ್ಟು ಪೋಸ್ಟ್ ಬರುತ್ತೆ, ಇಂಟ್ರೆಸ್ಟ್ ಇದ್ದವ್ರು ಯಾರು ಹೋಗಿ ಹಾಕಬೇಕಂತಿರ್ತೀರಲ್ಲ ಅವರು ಇದನ್ನು ನೀವು ಚೆಕಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಆಗಿ PGಯಲ್ಲಿ 55 ಮಾಡಿರಬೇಕು, ಪ್ಲಸ್ ನೆಟ್ ಆದರೆ ಸಾಕು. ನೆಟ್ ಅಥವಾ PhD ಮಾಡಿಕೊಂಡ್ರೆ ಸಾಕು. ಸೆಟ್ಟು ಇಲ್ಲಿ ಎಲಿಜಿಬಲ್ ಆಗೋದಿಲ್ಲ, ಯಾಕಂದರೆ ನಾವು ಸೆಟ್ ನೀವು ಬೇಕಾದ ತ್ರಿಪುರಾ ಸೆಟ್ಟನ್ನು ಬರೆದವರು ಎಲಿಜಿಬಲ್ ಆಗ್ತಾರೆ. ಹೀಗಾಗಿ ಯಾರೆಲ್ಲ ಈ ಒಂದು ಕ್ವಾಲಿಫಿಕೇಷನ್ನು ಮತ್ತು ಇಂಗ್ಲೀಷ್ ಫ್ಲೂಯೆನ್ಸಿ ಅಥವಾ ಹಿಂದಿಯಲ್ಲಿ ಗ್ರಿಪ್ ಇರುವಂಥವ್ರು ಅಥವಾ ಸೈನ್ಸ್ ಬೇಸ್ ಇದ್ದವರು ನೀವು ಅರ್ಜಿಯನ್ನು ಹಾಕ್ಕೊಂಡು ಅಲ್ಲಿ ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ದ ಒಂದು ವೆಬ್ಸೈಟಿಗೆ ಹೋಗಿ ವಿಸಿಟ್ ಕೊಡಿ. ಏನು ಇಂಟರ್ವ್ಯೂ ಇದೆಯೋ, ನೇರ ನೇಮಕಾತಿ ಇದೆಯೋ ಅನ್ನೋದನ್ನು ನೋಡ್ಕೊಳ್ಳಿ. ಯಾಕಂದರೆ ನೇರ ನೇಮಕಾತಿ ಇದ್ದರೆ ಸುಮ್ಮನೆ ಹಾಕ್ಬಿಡಿ, ಇಂಟರ್ವ್ಯೂ ಇದ್ದರೆ ಆಲ್ಮೋಸ್ಟ್ ಅಲ್ಲಾಗಿ ಹಾಕ್ಲಿಕ್ಕೆ ಹೋಗ್ಬಿಡಿ. ಒಟ್ಟಾರೆಯಾಗಿ ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಕಾಲಾಗಿದ್ದಾವೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. Okay, thank you.